ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರುಣನ ಅಬ್ಬರ ಜೋರಾಗಿತ್ತು. ದೀಪಾವಳಿ ಹಬ್ಬದ ಸಂಭ್ರಮವನ್ನ ಮಳೆರಾಯ ಕಸಿದ್ದಾನೆ. ಕಡೂರಿನಲ್ಲಿ ಮನೆಗಳಿಗೆ ನುಗ್ಗಿದೆ ಚರಂಡಿ ನೀರು. ನೀರನ್ನ ಹೊರ ಹಾಕೋದಿಕ್ಕೆ ಹಲವು ಕುಟುಂಬ ಇಲ್ಲಿ ಪರದಾಡಿದೆ. ಇಡೀ ರಾತ್ರಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿರೋದ್ರಿಂದಾಗಿ ಮನೆಗಳಿಗೆ ನೀರು ನುಗ್ಗಿದೆ. ಹೀಗಾಗಿ ಮಳೆ ನೀರನ್ನ ಹೊರ ಹಾಕುವಂತ ಕೆಲಸದಲ್ಲಿ ಇಡೀ ರಾತ್ರಿ ತೊಡಗಿಸಿಕೊಂಡಿದ್ರು ಮನೆಯವರು, ಕುಟುಂಬಸ್ಥರು. ಅನಧಿಕೃತ ಲೇಔಟ್ ನಿರ್ಮಾಣದಿಂದಾಗಿ ಈ ರೀತಿಯ ಅವಾಂತರ ಆಗಿದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ಮತ್ತೆ ಮಳೆಯ ಅಬ್ಬರ ಜೋರಾಗಿದೆ. ಹೀಗಾಗಿ ಒಂದಷ್ಟು ಅವಾಂತರಗಳು, ಸಮಸ್ಯೆಗಳು ಅಲ್ಲಲ್ಲಿ ಉಂಟಾಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮವನ್ನ ಕಸಿದಿರೋದು ಮಳೆ. ಅನೇಕ ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಮನೆಗಳಿಗೆ ನುಗ್ಗಿರುವಂತಹ ಮಳೆ ನೀರನ್ನು ಹೊರ ಹಾಕೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಹೀಗಾಗಿ ದೀಪಾವಳಿಯ ಸಂಭ್ರಮವೇ ಇಲ್ಲ ಅನ್ನುವಂತಹ ರೀತಿಯಲ್ಲಾಗಿದೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಮನೆಯ ಒಳಗೆ ಚರಂಡಿ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿ ಹೋಗಿದೆ. ಕುಟುಂಬಸ್ಥರು ಅವುಗಳನ್ನು ಹೊರ ಹಾಕೋದ್ರಲ್ಲೇ ಸಮಯವನ್ನು ಕಳೆಯುವಂತಹ ಪರಿಸ್ಥಿತಿ. ರಾತ್ರಿ ಇಡೀ ಮಳೆ ನೀರನ್ನು ಹೊರ ಹಾಕಬೇಕಾದಂತಹ ಪರಿಸ್ಥಿತಿ.
ಹ್ಞೂ ಅಮ್ಮ ಹುಗ್ಗ ಹುಗ್ಗ ನೀರುಗ ಅಮ್ಮ ಹುಗ್ಗ
ಚರಂಡಿ ನೀರು ನುಗ್ಗಿರೋದ್ರಿಂದಾಗಿ ಈ ಒಂದು ಘಟನೆ ಆಗಿದೆ. ಅನಧಿಕೃತವಾಗಿ ಲೇಔಟ್ ನಿರ್ಮಾಣ ಆಗಿರೋದ್ರಿಂದಾಗಿ ಈ ರೀತಿಯ ಅವಾಂತರ ಆಗಿದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ.
ಹೋಗಮ್ಮ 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 ಹೋಗ ಹೋಗ.
ಇದು Asianet news network ಪ್ರಸ್ತುತಿ.